ನಾವು ಹೆಂಗೆ ಗೇಟ್ ತೆಗಿತೀವಿ ಹಂಗೆ ಗೇಟ್ ತೆಗೆದು ಒಳಗೆ ಬಂದಿದ್ದು. ಯಾರಾದರೂ ಒಬ್ಬರು ಇರಬೇಕಿತ್ತು ನಮ್ಮ ಜೊತೆಗೇನೋ ಅಂತೇಳಿ. ಹಾಗಾಗಿ ಆವಾಗಿಂದ ಗೇಟ್ ಕೀ ಹಾಕೊಂಡು ಸಣ್ಣ ಕಟ್ ಮಾಡೀನಿ. ಇದಕ್ಕೂ ಸಣ್ಣ ಕಟ್ ಮಾಡ್ಬೋದು. ನಂಗೆ ಬಿಸಿ ಐತೆ. ಹಿಂಗೆ ಕ್ಷಣ ಕ್ಷಣನೂ ಹೆದರ್ಕೊಂಡು ಹೆದರ್ಕೊಂಡು ನಂದು ಕೋಗಿಲೆ ಧ್ವನಿನೇ ಆಗಿರ್ತೈತಿ. ಕಡಿಮೆ ಐತೆ ಅಂತ ನಡುವೆ ಬಿಟ್ಟಿದ್ದೆ. ಮತ್ತು ಊರೂರು ಅಡ್ಡಾಡೋದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ನ ಈಗ ಚಾಲು ಮಾಡ್ಕೊಳಕತ್ತೀನಿ. ಅರ್ಲಿ ಮಾರ್ನಿಂಗ್ ಲಾಗ್ ಚಾಲು ಮಾಡ್ಕೊಂಡು ನಾನು ಇವತ್ತು. ಟೈಮ್ ಆಗಿತ್ತು ನಾನು ಎದ್ದಾಗ ಫೈವ್ ತರ್ಟಿ. ಈಗ ಎಷ್ಟೋ ಥಂಡಿ ಕಡಿಮೆ ಆಗ್ಬಿಟ್ಟೈತೆ ರೀ, ಎದ್ದೇಳ್ಬೋದು ಇನ್ನು. ಚಳಿ ಸಲುಗೆ ಲೇಟಾಗಿ ಎದ್ದೇಳ್ತಿದ್ದಿದ್ದು. ಈಗ ಭಾಳ ಕಡಿಮೆ ಆಗತೈತಿ ಬಿಸಿಲು, ಹೆವಿ ಹೆವಿ ಬಿಸಿಲು ತೊಗೊಳತೈತಿ. ಶಿವರಾತ್ರಿ ಹತ್ತಿರ ಬಂತು, ಶಿವ ಶಿವ ಅನ್ನೋ ಮಟ್ಟಿಗೆ ಬಿಸಿಲು ಚಾಲು ಆಗೈತಿ. ಹಾಗಾಗಿ ಬೇಗ ಎಚ್ಚರ ಆಗ್ಬಿಡ್ತೈತಿ. ಈಗ ಐದುವರೆಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಎಲ್ಲ ಹಾಕ್ಕೊಂಡು ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಾಗತ್ತೀನಿ. ಬರ್ರಿ, ಇವತ್ತಿನ ಮಾರ್ನಿಂಗ್ ರೂಟೀನ್ ಜೊತೆಗೆ ಹೇಗೆಲ್ಲ ಇರುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಕೆಲವೊಂದು ವಿಷಯವಾಗಿ ನಿಮ್ಮ ಜೊತೆಗೆ ಏನೋ ನಿಮ್ಮ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದೈತಿ. ಏನೆಲ್ಲ ಆಗುತ್ತಾ ನೋಡೋಣ ಅಂತ ಬರ್ರಿ. ಹೋಗಿ ತನುಮನು ಇನ್ನೂ ಲೇಟ್ ಅವ್ರು ಎದ್ದೇಳೋದು. ನಾನು ಎದ್ದು ಸೀದಾ ಫ್ರೆಶಪ್ ಹಾಕ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ನೋಡ್ತಿರ್ಬೋದು ನೀವು ಎಷ್ಟು ಕತ್ಲಾಯ್ತು ಅಂತೇಳಿ. ಈಗ ಮನ್ವಿತಿಗ ಇನ್ನೇನು ಆ್ಯನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಕ್ಕವ್ರಿ. ಇನ್ನೇನು ಅನ್ನೋಕ್ಕಿಂತ ಕರೆಕ್ಟಾಗಿ ಇನ್ನೂ ಹೇಳಿಲ್ಲ ಡೇಟ್ ಯಾವಾಗ ಅಂತೇಳಿ. ಮಾರ್ಚ್ ಮಾರ್ಚ್ನಾಗ ಇರುತ್ತೋ ಇಲ್ಲ ಏಪ್ರಿಲ್ ಫಸ್ಟ್ ವೀಕ್ ಹಿಂಗೇನೋ ಇರ್ತಾವೆ ಅನ್ಸುತ್ತೈತೆ ರೀ. ಯಾಕಂದ್ರೆ L K G U K ಜಿಗೆಲ್ಲ April first week ಇದ್ವು ಅವ್ರಿಗೆ. ಈ ಸರಿ ಯಾವಾಗ ಇಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಅವ್ನಿಗೆ ಓದಿಸೋದು ಪ್ರಿಪ್ರೇಷನ್ ಅದೆಲ್ಲ ಚಲೋ ಹೊತ್ನ್ಯಾಗ ನಡ್ದಿರ್ತೈತಿ. ಒಂದೊಂದು ಸರಿ ಬೇಗ ಎದ್ದು ಓದಿಸ್ಬೇಕು. ಇನ್ನು ಮುಂದೆ ಸ್ಟಾರ್ಟ್ ಮಾಡ್ಬೇಕು ಅವ್ನಿಗೆ, ಬೇಗ ನನ್ನ ಜೊತೆನೇ ಎಬ್ಬಿಸ್ಕೊಂಡು ಓದೋಕೆ ಹಚ್ಬೇಕು. ಇಷ್ಟು ದಿವಸ ಅಂತೂ ಚಳಿ ಬಿಡಂತೆ ನಾನು ಇನ್ನೂ ಹೊಚ್ಚಿ ಹೊಚ್ಚಿ ಮಗಸ್ತಿದ್ದೆ. ಈಗ ನಂದು ಹೊರಗಡೆದಿಷ್ಟು ಕಸ ಅನ್ನ ಕಸ ಅನ್ನಕತ್ತಿದ್ರಿ. ಇದು ಗೇಟ್ ಕೀ ಹಾಕಿದ್ದು ನೆನಪೇ ಇಲ್ಲ, ಹೋಗಿ ಕೀ ತೊಗೊಂಡು ಬಂದೆ. ಯಾಕಪ್ಪ ಅಂದ್ರೆ ಈಗೀಗ ನಡುವ ಮತ್ತೆ ಗೇಟ್ ಸೌಂಡ್ ಮಾಡೋದು, ಮಲ್ಕೊಂಡಾಗ ನಡುರಾತ್ರಿಗ ಸೌಂಡ್ ಗೇಟ್ ತೆಗೆದು ಹಿಂಗೆ ಒಳಗೆ ಬಂದಂಗೆ ಆಗೋದು, ಈ ಥರ ಏನೇನೋ ಆ ಥರ ಸೌಂಡು ಅದೆಲ್ಲ ಅನುಭವ ಆಗಾಕತ್ತೈತೆ ನಮ್ಗೆ. ಅವತ್ತೊಂದು ದಿವ್ಸ ಅಂತೂ ಪೂರ್ತಿ ಹೆದರೇ ಬಿಟ್ಟಿದ್ದೆ ನಾನು. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದ್ರೆ ನೀವು ಬೇಕು ಅಂತ ಮಾಡ್ತೀರಿ, ಹಾಗೆ ಹೀಗೆ ಅಂತ ನೂರೆಂಟು ಥರ ಕಮೆಂಟ್ ಹಾಕ್ತೀರಿ. ಅದನ್ನ ಅನ್ಭವಿಸ್ದವ್ರು ನಾವು ಇರ್ತೀವಿ. ಅದನ್ನ ಹೇಳ್ಕೊಂಡಾಗ ಎಷ್ಟೋ ಜನ ಅದನ್ನ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತೀರಿ. ನಂಗೆ ಎಲ್ಲಿದ್ದು ಬಿಡಪ್ಪ ಅಂತ ಎಲ್ಲಿ ಹೇಳೋದು ಅಂತೇಳಿ ನಾನು ಹೇಳಿಲ್ಲ. ಅವತ್ತೊಂದು ದಿವ್ಸ ಹಾಗೆ ಆಗಿತ್ತು. ಅದು ಗೇಟು ತೆಗೆದು ಪಸಂದ್ ಅದೇನು ಆ ಥರ ಫೀಲ್ ಅಲ್ಲ, ಖರೆ ನಾನು ಪೂರ್ತಿ ಎಚ್ಚರನೇ ಇದ್ದೀನಿ. ಆ ಗೇಟ್ ತೆಗ್ ತೆಗ್ದು ಸೌಂಡ್ ಅಂತ ಕೇಳಿತ್ತು ನನಗೆ, ಒಳಗೆ ಬಂದಂಗಾಗಿ ಸೌಂಡ್ ಪಸಂದ್ ನಾವು ಗೇಟ್ ಹೆಂಗೆ ತೆಗಿತೀವಿ ಅದೇ ಥರ ತೆಗ್ದಿದ್ದು ಸೌಂಡು. ಅವತ್ತು ಯಜಮಾನ್ರಿಗೆ ಬೆಳಗ್ಗೆ ಹೇಳಿದೆ ನಾನು. ಅವತ್ತಿಂದ ಅವ್ರು ಏನು ಮಾಡಾಕತ್ಯಾರ, ರಾತ್ರಿ ಎಲ್ಲ ನಂದೆಲ್ಲ ಕೆಲಸ ಬಾಂಡೆ ಗಿಂಡೆ ಎಲ್ಲ ಮುಗಿದಾದ್ಮೇಲೆ ಎಚ್ಚರ ಇದ್ದು ನಾನು ಎಲ್ಲ ಮುಗ್ಸ್ಕೊಂಡು ಒಳಗೆ ಬಂದಮೇಲೆ ಹೋಗಿ ಗೇಟ್ ಕೀ ಹಾಕ್ಕೊಂಡು ಮಲ್ಕೊಳಕತ್ಯಾರ. ಈಗ ಮೊದಲೆಲ್ಲ ಹಂಗೆ ಸುಮ್ಮನೆ ಹಂಗೆ ಲಾಕ್ ಹಾಕ್ಕೊಂಡು ಮಕ್ಕೋತಿದ್ವಿ. ಅವತ್ತು ನಾನು ಆ ಥರ ಗೇಟ್ ತೆಗಿತಾರೆ ಯಾರೋ ಅಂತ ಈ ಥರ ಹೇಳ್ದಾಗಿಂದಾನು ನೈಟ್ ಕೀ ಹಾಕ್ಕೊಂಡು ಮಲ್ಕೋತಾರೆ. ಅದು ಗಮನನೇ ಇರಲ್ಲ ರೀ ನಂಗೆ, ಎದ್ದಾಗ ಸೀದಾ ಹೋಗ್ಬಿಡ್ತೀನಿ. ಇದೊಂದು ಹೊಸ ಸೆಕ್ಯೂರಿಟಿ ಮಾಡಾಕತ್ತೀವಿ. ಇದುವರೆಗೆ ಆ ಥರ ಇರಲಿಲ್ಲ ರೀ, ಒಂಚೂರು ಭಯ ಅನ್ನೋದು ಇರಲಿಲ್ಲ ನಮ್ಗೆ, ಆರಾಮಾಗಿ ಬದುಕತ್ತಿದ್ವಿ. ಆದರೆ ಈಗ ಒಂದಿಂದ ಒಂದು ಈ ಥರ ಆಗಾಕತ್ತೇವಲ್ಲ, ಸ್ವಲ್ಪ ಅಂಜಿಕೆ ಅನ್ನೋದು ಉಳ್ಕೊಂಬಿಟ್ಟೈತೆ ಅದು ಮನಸ್ಸಿನಾಗ. ಹಾಗಾಗಿ ಭದ್ರತೆ ಸೆಕ್ಯೂರಿಟಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕಂತ ಅಂದ್ಕೊಂಡ್ವಿ. ನೀವು ಎಲ್ಲರ ಭಾಳ ಜನ ಹೇಳ್ತಾರೆ, ಕಂಪೌಂಡ್ ನೀವು ಮೇನಾಗಿ ಸ್ಟೇರ್ಕೇಸ್ ಹೊರಗೆ ಮಾಡೇ ತಪ್ಪು ಮಾಡೀರಿ, ಕಂಪೌಂಡ್ ಹೈಟ್ ಮಾಡಿಕೊಂಡು ಎಲ್ಲ ಕ್ಲೋಸ್ ಮಾಡ್ಕೊಂಬಿಡ್ರಿ, ಯಾವ ಕಿರಿಕಿರಿ ಇರಲ್ಲ ಅಂತೇಳಿ ಅದು ಮಾಡ್ಬೇಕು ರೀ. ನೋಡೋಣ, ಯಾಕಂದ್ರೆ ಈಗ ಬೇಸಿಗೆ ಒಂದು ಹೊರಗಡೆದ್ದು ಸ್ವಲ್ಪ ಸಿಕ್ಕಾಪಟ್ಟೆ ಬಿಸಿಲು ಇರಾಕತ್ತೈತಿ. ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕು, ಅದಕ್ಕೆ ಪೆಂಡಿಂಗ್ ಒಳಗೆ ಐತಿ. ಯಜಮಾನ್ರು ಸ್ವಲ್ಪ ಟೈಮ್ ಕೂಡಿ ಬರಲಿ ಮಾಡೋಣ ಅನ್ನಕತ್ಯಾರ. ಇನ್ನು ನಮ್ದು ಅಂಗಡಿ ವ್ಯಾಪಾರನ ಅಷ್ಟು ಕಷ್ಟ, ಇನ್ನು ಬ್ಯಾಸ್ಗೆ ಚಾಲು ಆತಲ್ಲ ರೀ, ಮಾಡೋಣ ಅಂತಿರು ಅಂತ ಅಂದಾರ. ನೋಡೋಣ ಏನೇನಾಗುತ್ತೆ, ಮಾಡ್ತೀವಿ. ಮಾಡುವಾಗ ನಿಮ್ಮ ಜೊತೆ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ. ಅಲ್ಲಿಂದ ಒಳಗಡೆ ಬಂದೆ. ನಿನ್ನೆ ರಾತ್ರಿ ಬಾಂಡೆ ತಿಕ್ಕಿ ಹಾಗೆ ಇಟ್ಟಿದ್ರಿ, ನೀರೆಲ್ಲ ಇಳ್ಕೊಳ್ಳಿ ಅಂತೇಳಿ ಹೋಗಿ ಮಲ್ಕೊಂಡಿದ್ದೆ. ಈಗೆಲ್ಲನೂ ಜೋಡಿಸ್ಕೊಂಡೆ. ಒಂದೊಂದು ಬುಟ್ಟಿ ಇದರಲ್ಲಿ ಒಂದೊಂದು ಸರಿ ಎರಡೆರಡು ಬುಟ್ಟಿನೂ ಬರ್ತವೆ ನಮ್ಮ ಬಾಂಡೆ. ಅದ್ರಾಗ ಮಕ್ಳಿದ್ದ ಮನ್ಯಾಗಂತೂ ಸಹಜ, ಅವರು ಎಷ್ಟು ಸರಿ ನೀರು ಕುಡಿತಾರೆ, ಗ್ಲಾಸ್ ತೊಗೋತಾರೆ, ಇಡ್ತಾರೆ, ಅವುಗಳ ಜೊತೆನೇ ಆಟ ಆಡ್ತಾರೆ. ಅವೆಲ್ಲ ಸ್ವಲ್ಪ ಕಲ್ಲಿ ಕಲ್ಲಿ ಆದವು ಅವನ್ನ ಉಪ್ಯೋಗ್ಸೋಕೆ ಮನಸ್ಸಾಗಲ್ಲ, ಒಳ್ಳೆ ತಿಕ್ಕಕ್ಕೆ ಹಾಕಿಬಿಡ್ತೀನಿ ಅವನ್ನ. ಹಂಗೆ ಹಾಕಿ ಹಾಕಿ ಒಂದು ಗುಡ್ಡೆ ಮಾಡ್ಕೊಂಬಿಡ್ತೀನಿ ಅವನ್ನ. ಹಾಗಾಗಿ ಕುತ್ಕೊಂಡೆ ಅಂದ್ರೆ ಸೇರು ರೀ ಬಾಂಡೆ ತಿಕ್ಕಕ್ಕೆ ಒಂದು ಅರ್ಧ ಅರ್ಧ ತಾಸು ಬರೀ ಬಾಂಡೆ ತಿಕ್ತೀನಿ ನಾನು. ಅಷ್ಟ್ಕೊಂಡು ಪಾತ್ರೆ ಬಂದುಬಿಡ್ತಾವೆ. ಅವನ್ನ ರಾತ್ರಿ ತಿಕ್ಕಿಟ್ಟು ಒಂದು ದಿವ್ಸ ಬೇಜಾರಾಯ್ತು, ಅಷ್ಟು ತಿಕ್ಕತ್ಲ ಸುಸ್ತಾಗಿತ್ತು, ಇಟ್ಟು ಮಲ್ಕೊಂಡೆ. ಇವಾಗ ನೀಟಾಗಿ ಎಲ್ಲ ನೀರು ಎಳೆದಿದ್ದು ನೀಟಾಗಿ ಜೋಡಿಸಿದೆ. ಹಾಗೆ ಈಗ ಹೊಚ್ಕೊಳ್ಳೋದೆಲ್ಲ ಕಡಿಮೆನೇ. ಸೆಕೆ ಅಂದರೆ ಸೆಕೆ ಚಾಲು ಆಗೈತೆ ಅಲ್ಲೇ ನಮ್ಮ ಮನ್ಯಾಗ. ಹಾಗಾಗಿ ಸೊಳ್ಳೆ ಕಾಟಕ್ಕೆ ಒಂದೊಂದಷ್ಟು ಬೆಡ್ಶೀಟ್ ನಮ್ಮ ತನು ಮನ ನಡುವೆ ಒಂದು ಬೆಡ್ಶೀಟ್ ಹಾಕಿರ್ತೀನಿ, ಬಿಟ್ರೆ ಬೇರೆ ಏನು ನೆಲಕ್ಕೆ ಹಾಸಿರ್ತೀವಿ ಅಷ್ಟೇ ಹಾಸಿಗೆ ಅಂತೇಳಿ. ಯಜಮಾನ್ರು ಕೂಡ ಎದ್ದು ಫ್ರೆಶ್ ಅಪ್ ಅದೆಲ್ಲ ಆಗಾಕತ್ಯಾರ. ಅಷ್ಟು ತೆಗೆದು ನಾನೇನು ಮಾಡ್ಕೋತೀನಿ, ಇವತ್ತು ಮನೆಗೆ ಬಾಕ್ಸಿಗೆ ಏನೋ ಅಡುಗೆ ಅದೆಲ್ಲ ಚಾಲು ಮಾಡಬೇಕಲ್ಲ ಅಂಥೇಳಿ. ನಾನು ಡೈಲಿ ಮಾಡೋದು ಹಿಂಗೆ ಇರ್ತಾರೆ, ಡೈಲಿ ರುಟೀನ್ ಹಿಂಗೆ ಇರುತ್ತೆ. ಆದರೆ ಹೇಳೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಖರೆ, ರುಟೀನ್ ಮಾತ್ರ ಎಲ್ರದ್ದು ಮಾಮೂಲಿ ಹಿಂಗೆ ಇರುತ್ತೆ ನಮ್ಮ ಹೆಣ್ಮಕ್ಳದ್ದು. ನಂದು ಇದೇ ಥರ ಇರ್ತೈತೆ ನೋಡಿರಿ. ಈಗ ಹಾಸಿಗೆ ಎಲ್ಲ ತೆಗೆದು ಬಂದು ನಾನು ಅಡುಗೆ ಮನೆದು ರೂಮ್ ಕಸ ಅಂದ್ಕೊಂಡೆ. ಅವ್ರು ಎದ್ಮೇಲೆ ಹಾಲು ಅಂತೀನಿ. ಇಲ್ಲಿ ಯಜಮಾನ್ರು ಒಂದು ಹೋಮ್ ರೆಮಿಡಿ ಮಾಡಕತ್ತಾರೆ. ಅದು ಬೆಳಗ್ಗೆ ಬೆಳಗ್ಗೆನ ರಾತ್ರಿ ಬಿಟ್ಟು ಈಗ ಮಾಡ್ಕೊಳಕತ್ತಾರ. ಅದೇನಂತೇಳಿ ಹೇಳ್ತೀನಿ ಅಂತ ಅದಕ್ಕೆ ಹೇಳ ಅಂದ ಅಂದೆ ನಾನು, ರಾತ್ರಿ ಮಾಡೋದನ್ನ ಈಗ ಮಾಡ್ರಿ ನೀವು ಅಂಗಡಿಗೆ ಹೋಗೋ ಟೈಮ್ನಾಗ ಅಂಥೇಳಿ. ಈಗ ಹಚ್ಕೊಂಡು ಜಾಗ ಮತ್ತೆ
ಹಾಗೆ ಬಂದು ಮಧ್ಯಾಹ್ನದಾಗ ಆ್ಯಕ್ಚುಲಿ ರಾತ್ರಿ ಹಚ್ಚಬೇಕಿತ್ತು. ರಾತ್ರಿ ಮತ್ತೆ ಎರಡು ನಿಮಿಷ ತಲೆ ಟೈಮ್ ಕೊಡ್ಬೇಕಲ್ಲ ಅಂದ್ರೆ ತಲೆ ಕೆರ್ಕೊಂತ ನಿಂದ್ರದು ಅಂಗಡ್ಯಾಗ.
ನಿಮ್ಮ ನಿಂಬೆಹಣ್ಣು ಒಂದು ಪೀಸ ಎರಡು ಪೀಸ ಈಗ
ರಸ ಇದು ಅರ್ಧ ರಸ ಅಂದ್ರೆ ಇದು ರಸ ಒಣಗಿತ್ತು ಅದಕ್ಕೆ ಒಂದು ಪೂರ್ತಿ ತೊಗೊಂಡು
ಅರ್ಧ ಪ್ಯೂರ್ ಕೊಬ್ಬರಿ ಎಣ್ಣೆ, ನಿಂಬೆಹಣ್ಣಿನ ರಸ, ಪ್ಯೂರ್ ಕೊಬ್ಬರಿ ಎಣ್ಣೆ ರೀ.
ಕಾಣಿಸೋದು.
ಕಾಣ್ತೈತಾ? ನಾನು ಹೇಳ್ತೀನಿ ಆಮೇಲೆ. ಇದಕ್ಕಿದು ಡ್ಯಾಂಡ್ರಫಿಗೆಲ್ಲ, ಡ್ಯಾಂಡ್ರಫಿಗೆ ಭಾಳ ಭಾಳ hundred to hundred percent work ಆಗಂತ ಹೋಮ್ ರೆಮಿಡಿ.
ಹ್ಞೂ ಆಮೇಲೆ ವಾಯ್ಸ್ ಕೊಡೋ ಯಾವ ನೀನು
ಪರವಾಗಿಲ್ಲ, ಹಿಂಗೆ ಇರಲಿ, ಹೋಮ್ ರೆಮಿಡಿ ರೀ ಇದು.
ಓ ಅಂತ ನಿಂದಿರೋದು ವಾಯ್ಸ್.
ನಂದು ಕೋಗಿಲೆ ಧ್ವನಿನಾಗಿರ್ತೈತೆ ಯಾವಾಗಲೂ.
ಹ್ಞೂ ಇಲ್ಲ. ಹ್ಞೂ
ಕುತ್ಕೊಂಡ್ರೆ ಹಚ್ಕೋ, ಕುತ್ಕೋ,
ಲೈಟ್ ಹಾಕ ಲೈಟ್ ಹಾಕ ಕಾಣತ್ತಲ್ಲ.
ಹಾಕ್ತೀನಿ, ಲೈಟ್ ಹಾಕ್ತೀನಿ. ವೇಟ್ ವೇಟ್ ರುಕೋ ಸರ. ಹಾಂ ಹಾಕ್ರಿ. ಈಗ ಸ್ನೇಹಿತರೆ ಆರು ಆರೂವರೆ ಆತ್ರಿ. ಎಲ್ಲ ಈಗ ಮೇಲೆ ಕೆಲಸ ಮಾಡ್ಕೊಡತ್ಲೆ.
ಹ್ಞೂ
ಹ್ಞೂ ಇವ್ರು ನೋಡ್ರಿ ಆರಕ್ಕೆ ಎದ್ದು ಆರಕ್ಕೆ ಹೋಗಿ ಅಂಗಡಿಯಾಗ ಇರೋರು. ಇವತ್ತು ಬೆಳಗ್ಗೆ ಬೆಳಗ್ಗೆ ಹೋಮ್ ರೆಮಿಡಿ ಮಾಡ್ಕೊತ ನಿಂತಾರೆ. ಅದೊಂದು ರಾತ್ರಿ ಹಚ್ಕೊಳ್ಳೋದು ಬಿಟ್ಟು.
ನಮ್ದು ನೋಡ್ಕೋ ಬರೀ ಅದಂಗೆ ಮಾಡಿದ್ರೆ.
ಸರಿ ಒಪ್ಕೋತೀನಿ, ಮಾಡೋ ಟೈಮ್ನಾಗ ಮಾಡ್ಕೋಬೇಕು ಅದು. ಬೆಳಗ್ಗೆ ಬೆಳಗ್ಗೆ ಹಿಡ್ಕೊತಿರ್ತಾರೆ ಯಾರು ದುಡಿಯೋ ಟೈಮ್ನಾಗು, ದುಡಿಯೋ ಟೈಮ್ ಮನ್ಯಾಗಿಟ್ರೆ.
ಹ್ಞೂ
ಈಗ ಬೆಳಕು ಹರಿತ್ರಿ ಹೊರಗಡೆ, ಚುಮ್ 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 ಬೆಳಕು ಹರ್ದೈತಿ.
ಮೊಬೈಲ್ ಎಲ್ಲಿ
ಗೊತ್ತಿಲ್ಲ. ಚಾರ್ ಹಾಕಿ ನೋಡ್ರಿ. ಬರೀ ಈಗ ಗಂಟ್ಲ ಕಿಚ್ಚು ಕಿಚ್ಚು ಅನ್ನಕತ್ತೈತಿ. ಬಿಸಿನೀರು ಕಾಯ್ಸ್ಕೊಂಡು ಕುಡಿದು ತರಕಾರಿ ಕಟ್ ಮಾಡ್ಬೇಕು. ನಾವು ನಿಜ ತರಕಾರಿ ಕಟ್ ಮಾಡೋಕೆ ಎಲ್ಲ ಕೆಲಸ ಮಾಡ್ಕೋತೀನಿ ಬೇಗ ಬೇಗ. ತರಕಾರಿ ಫುಲ್ಲ ಲೇಟ್ ಆಗುತ್ತೆ. ಅದೊಂದು ಅಡುಗೆ ಮಾಡೋಕ್ಕಿಂತ ಜಾಸ್ತಿ ಟೈಮ್ ತೊಗೊಳೋದ ನಾನು ತರಕಾರಿ ಕಟ್ ಮಾಡೋಕೆ. ನೋಡಿರಿ ಬೆಳೆ ಕರೀತು ಆರೂವರೆ ಅಲ್ಲೇ. ಇವ್ರು ಅಂಗಡಿಗೆ ಹೊಂಟ್ರು.
ಇವರಿಬ್ಬರು ನಿದ್ದೆ ಜೋರು ಐತ್ರಿ. ಇನ್ನೊಂದು ಇಪ್ಪತ್ತು ನಿಮಿಷ ಮಕ್ಕೊಂತಾರೆ. ಒಟ್ಟು ಏಳು ಗಂಟೆವರೆಗೆ ಮಕ್ಕೋತಾರೆ. ತನಿ ಯಾಕೆ ಎದ್ದು ಮಾ ಎದ್ದಿರೋ ದಿನ ಇಷ್ಟೊತ್ತಿನ ನನ್ನಿಂದ ಎದ್ದು ಮಕ್ಕೊಳ ಮಕ್ಕೊಲಿ. ನಮ್ಮವನ ಆರಕ್ಕೆ ಎಬ್ಬಿಸು ಮಮ್ಮಿ ನನ್ನ ಅಂತಾನ. ನನಗೆ ಇಷ್ಟ ಆಗಲ್ಲ ಅಷ್ಟು ಬೇಗ ಎಬ್ಸೋಣ, ಏನು ಮಾಡೋ ಹುಡುಗನ ಅಂತೇಳಿ ಎಬ್ಸಕ್ಕೆ ಹೋಗಲ್ಲ ನಾನು. ಬರ್ರಿ ಅಡುಗೆ ಮನೆ ಕೆಲಸ ಚಾಲು ಮಾಡ್ಕೊಡೋಣ. ನೀರು ಕಾಸ್ಕೊಂಡು ಕುಡಿದು ಈಗ ನೋಡ್ರಿ, ಬಿಸಿನೀರು ಕುಡಿಯೋಕಂತೇಳಿ ಹೊರಗಡೆ ಬಂದು ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಕುಡಿಯೋಣ, ವಾತಾವರಣ ಚಂದ ಐತಿ ಅಂತೇಳಿ ಬಂದೆ. ದಿನಾನು ಇದನ್ನು ಮಾಡ್ತೀನಿ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದು ಖರೆ ನಿಜ ಹೇಳ್ತೀನಿ, ಇದಕ್ಕೆ ನಿಜನ ಸುಳ್ಳು. ಯಾಕಂದ್ರೆ ಆ ಒಂದು ಗುಟು ನೀರು ಕುಡಿಯೋಕೆ ಸತಿಗೆ ಪುರ್ಸೊತ್ತಿಗೆ ಇರಲ್ಲ ನನಗೆ. ಯಾಕಂದ್ರೆ ಇವತ್ತಿನ ನಾನು ಬೇಗ ಏಳಾಕತ್ತೀನಲ್ಲ, ಇವತ್ತು ಬೇಗ ಎದ್ದೀನಿ, ಐದುವರೆಗೆ ಎದ್ದೀನಿ ಅಂತೇಳಿ ಸ್ವಲ್ಪ ಆರಾಮಾಗಿ ಎಲ್ಲನೂ ಮಾಡ್ಕೊಳಕತ್ತೀನಿ. ಬಿಟ್ರೆ ಸ್ವಲ್ಪ ನಾನೇ ಏಳಂಗೆ ಇಷ್ಟು ದಿವಸ ಚಳಿಗಾಲ ಅಂತೇಳಿ ಲೇಟಾಗಿ ಏಳ್ತಿದ್ದೆ. ಅಲ್ಲೇ ಎಲ್ಲ ತರಕಾರಿ ಅದು ಕಟ್ ಮಾಡ್ಕೊತ ಒಂದೊಂದು ಗುಟುಕು ಕುಡಿಯೋದು, ಎಷ್ಟೋ ಸರಿ ಐತೆ ಆರಿಸೋದು, ಹೊಳ್ಳಿ ಬಿಸಿ ಮಾಡ್ಕೊಳ್ಳೋದು, ತಣ್ಣಗೆ ಹಾಕಿ ಬಿಡೋದು, ಮತ್ತು ಕೆಲಸ ಮಾಡೋದು, ಮತ್ತು ಕಾಸೋದು, ಮತ್ತು ತಣ್ಣಗಾದು, ಇದನ್ನ ಮಾಡ್ತಿರ್ತೀನಿ. ಸರಿ ಕುಡಿಯೋಕ್ಕಾಗಲ್ಲ ನೀರನ್ನ. ಆದರೆ ಇವತ್ತು ತೃಪ್ತಿಯಿಂದ ಕುಡ್ದು ಬಂದೆ ಒಂದು ಗ್ಲಾಸ್ ನೀರನ್ನ ಹೊರಗಡೆ ಕೂತ್ಕೊಂಡು. ಒಂದು ಇನ್ನು ಕುಡಿದೇ ಇದ್ರೆ ಪಿತ್ತ ಕಫ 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 ಎದೆ ಒಳಗೆ ಅಂತ ಸಮಾಧಾನ ಆಗಲ್ಲ ರೀ. ಏನು ತಿನ್ನೋಕ್ಕೂ ಏನು ಕುಡಿಯೋಕ್ಕೂ ಮನಸ್ಸೇ ಇರೋದಿಲ್ಲ. ಖಾಲಿ ಆಗ್ಬಾರ್ದು. ಆ ಸರಿನ ತಂದಿದ್ದೆ, ರೆಗ್ಯುಲರಾಗಿ ತೊಗೊಲಿಲ್ಲ, ಕಡಿಮೆ ಐತಂತ ನಡುವೆ ಬಿಟ್ಟಿದ್ದೆ. ಮತ್ತು ಊರೂರು ಅಡ್ಡಾಡೋದಂತೆ ಆತಲ್ಲ. ಲಾಸ್ಟ್ ಗುಳಿಗೆ ಇದು ಎರಡು ಇತ್ತು ರೀ, ಗುಳಿಗೆ ಖಾಲಿ ಆಗ್ಯಾವ, ಇದನ್ನು ಖಾಲಿ ಆಯ್ತು. ಅದಕ್ಕೆ ಹೆಲ್ತ್ ಭಾಳ ಕಾಪಾಡ್ಕೋಬೇಕು ರೀ. ಒಂದು ಏನಾರು ಸೇರ್ತಂದ್ರೆ ಪೇಷಂಟ್ ಆಗ್ಬಿಡ್ತೀವಿ. ಪಥ್ಯದ ಊಟ ಓಪನ್ ಮಾಡಿ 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 ಸ್ನೇಹಿತರೆ, ಆ್ಯಕ್ಚುಲಿ ನಾನು ಏನು ಅನ್ಕೊಂಡಿದ್ದೆ ಹೇಳ್ರಿ, ಪಲಾವ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಗೆ. ಆದರೆ ಅದು ಪಲಾವ್ ಮಾಡೋದೇ ಕ್ಯಾನ್ಸಲ್ ಆಯಿತು. ಯಾಕಂದ್ರೆ ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಹೀರೆಕಾಯಿ ಎಲ್ಲ ತಂದೀನಿ ರೀ. ಅದನ್ನಿಟ್ಟು ಅದು ದಾಲ್ ಪಪ್ಪು ಥರ ಮಾಡ್ತೀವಲ್ಲ, ಆ ಥರ ಮಾಡ್ಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ಪಲಾವ್ ಮಾಡಿದ್ರೆ ಮಾಡೋಕ್ಕಾಗಲ್ಲ, ವೇಸ್ಟ್ ಆಕ್ಕವೆಲ್ಲ, ತರಕಾರಿ ಒಣಗಿ ಬಿಡ್ತಾವೆ. ಹಾಗಾಗಿ ಈಗ ರೈಸ್ ಮಾಡ್ಕೊಳತ್ತೀನಿ ರೀ. ಬಿಳಿ ಅನ್ನ ಮಾಡಿಕೊಂಡು ಎರಡು ತರದ ಲೆಕ್ಕ ಮತ್ತು ಕನ್ಫ್ಯೂಸ್ ಆಯ್ತು. ಮೂರು ನಾಲ್ಕು ಎರಡು ಗ್ಲಾಸ್ ಅಕ್ಕಿ ಹಾಕಿಟ್ಟೇನಿ ರೀ. ಅಂದರೆ ಈಗ ಮನುಗ ಫ್ರೈಡ್ ರೈಸ್ ಮಾಡ್ತೀನಿ ರೀ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಆಗತ್ತೆ. ಭಾಳ ಇಷ್ಟಪಡ್ತಾನೆ ಅವ್ನು ಫ್ರೈಡ್ ರೈಸ್. ಅದು ತುಂಬ ತರಕಾರಿ ಇರಬೇಕು. ಇವತ್ತು ಹೇಗೂ ತರಕಾರಿ ಐತಿ, ಮಾಡೋಣ ಅಂತ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡೆ. ಇದು ಅನ್ನ ಆಗತ್ತಲೇ ನಾನು ತರಕಾರಿ ಕಟ್ ಮಾಡ್ಕೊತೀನಿ ಆ ಕಡೆ. ಪಲಾವ್ ಮಾಡಿಬಿಟ್ಟಿದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಅದಕ್ಕೆ ಒಂದು ರಾಯ್ತ ಮಾಡಿದ್ರು ಆಕಿತ್ತು. ಅದಕ್ಕೆ ಬೇಡ ನಂಗೆ ಅದು ಯಾಕೋ ಭಾಳ ಮಾಡ್ಬೇಕು ಅನ್ಸಾಕತ್ತೈತೆ ರೀ. ಅದೊಂಥರ ಬೇರೆ ಥರ ಸಾರು, ಹೀರೆಕಾಯಿ ಹಾಕಿ ಮಾಡ್ತಾರೆ ಬೇಳೆ ಸಾರು ಜೊತೆಗೆ ಅದು. ಈಗ ಅದು ಅನ್ನ ಅಲ್ಲಿ ಈ ಕಡೆ ತರಕಾರಿ ಕಟ್ ಮಾಡೋಣ ಬರ್ರಿ. ಇದನ್ನು ಕಟ್ ಮಾಡ್ಕೊತೀನಿ ರೀ. ಇಷ್ಟ ಉಳ್ಸೀನಿ ಮೊನ್ನೆ ಮಾಡಿನ ಅಡ್ಗೆ ಕಲರ್ ಅಲ್ಲಿ ಚೇಂಜ್ ಆಗ್ಬಿಟ್ಟೈತೆ ರೀ. ಬಿಸಿನೀರು ಹಾಕಿ ಕುದಿಸಿ ತೆಗಿಯಕ್ಕೆ ಬರ್ತದೆ. ಕಟ್ ಮಾಡಿ ಚಾಕು ಇಲ್ಲ. ನಾನು ಶಿವಪ್ಪ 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 ಅನ್ನೋದ್ರಿಂದ ನನ್ನ ಮಕ್ಕಳು ಕೂಡ ಶಿವಪ್ಪನ ಭಕ್ತರಾಗ್ಬಿಟ್ರ. ಎದ್ದು ಗುಡ್ಲೆ ಶಿವನ ಸಾಂಗ್ಸ್ ಹಾಕೊಂಡು ಕೂತಿರ್ತಾನ ತನ್ ತನ್ಮಯಿ. ಮನ್ವಿತನ ಅಷ್ಟೇ ರೀ, ಇಬ್ರು ಹಾಗೆ ಅದಾರ. ಇದು ಭಾಳ ಸಣ್ಣ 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 ಉಳ್ಳಾಗಡ್ಡಿ ತಂದಾರ. ಅದು ಸಿಪ್ಪೆ ಒಂದೊಂದಕ್ಕೆ ಬಿಟ್ರೆ ಎಷ್ಟು ಚಂದ ಬಿಡ್ತೈತಿ, ಒಂದಕ್ಕೆ ಅಂಟ್ಕೊಂಬಿಟ್ಟಿರ್ತೈತಿ, ಬೇ ಬಿಡೋದೇ ಇಲ್ಲ, ಅಂತ ತೆಗಿಯೋಕೆ ಟೈಮ್ ಆಗುತ್ತೆ. ಈಗ ನೋಡಿರಿ ಕಟ್ ಮಾಡ್ಕೊಳ್ಳೋದೆಲ್ಲ ಆಯಿತು ತರಕಾರಿ. ಮನು ಎದ್ದು ಬ್ರಷ್ ಮಾಡಾಕತ್ತೇನ. ನಮ್ಮ ತನ್ಮಯಿ ಶಿವನ ಸಾಂಗ್ಸ್ ಕೇಳತ್ತೇನ, ಹಾಡುಗಳನ್ನು. ಅವ್ನು ಗೆದ್ದುಗುಟ್ಲೆ ಅದು ಅಭ್ಯಾಸ. ನಾನು ಶಿವಪ್ಪ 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 ಅಂದಂದು ಅವ್ರದ್ದು ದೊಡ್ಡ ಶಿವಪ್ಪನ ಭಕ್ತರಾಗ್ಬಿಟ್ರೆ. ಕೃಷ್ಣ ಶಿವ ಇಬ್ಬರು ಬೇಕು ಅವ್ರಿಗೆ. ಆಮೇಲೆ ಅದನ್ನ ದಿನ ಕೇಳ್ತಿರ್ತಾರೆ ಹಾಡೋರು. ಅದ್ರ ಫಸ್ಟ್ ಅದು ರುದ್ರ ತಾಂಡವ ಬರ್ತಲ್ಲ ರೀ, ಆ ಹಾಡು ಕೇಳ್ತಾರೆ. ಆಮೇಲೆ ಇದು ಹರ ಹರ ಶಂಭು ಕೇಳ್ತಾರೆ. ಈಗ ನಾನು ಫ್ರೈಡ್ ರೈಸಿಗೆ ಕರ್ಬೇವು ತೊಗೊಂಡಿನಿ, ಸ್ವಲ್ಪ ಕ್ಯಾಪ್ಸಿಕಮ್ ಕಟ್ ಮಾಡೀನಿ. ಇದು ಕ್ಯಾರೆಟ್ ಉಳ್ಳಾಗಡ್ಡಿ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡೀನಿ. ಬೆಳ್ಳುಳ್ಳಿನ ಒಂದ್ರಾಗ ಎರಡು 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 ಭಾಗ ಮಾಡೀನಿ. ಜಜ್ಜಿ ಹಾಕ್ಕೊಳಲ್ಲ, ಹಿಂಗೆ ಹಾಕ್ಕೋತೀನಿ. ಶುಂಠಿನ ಈ ಥರ ಸಣ್ಣ ಕಟ್ ಮಾಡೀನಿ. ಇದಕ್ಕೂ ಸಣ್ಣ ಕಟ್ ಮಾಡ್ಬೋದು, ನಂಗೆ ಅಷ್ಟು ಪೇಷನ್ಸ್ ಇಲ್ಲರಿ, ಅಷ್ಟು ಟೈಮ್ ಇಲ್ಲ. ಹಿಂಗೆ ಮಾಡಿರ್ತೀನಿ, ಭಾರಿ ಚಲೋ ಬರ್ತೈತಿ. ಸಿಗ್ತಿರ್ಬೇಕು ಬಾಯಾಗ, ಅದು ಘಮ ಬರ್ತಿರ್ತೈತಿ. ಅದಕ್ಕಾಗಿ ಅಷ್ಟೇ ಬಿಟ್ಟಿರ್ತೀನಿ. ನೆಕ್ಸ್ಟ್ ಇದು ಉಪ್ಪಿಟ್ಟಿಗೆ ಹೆಚ್ಚಿಟ್ಕೊಂಡೀನಿ. ಫಸ್ಟು ಫ್ರೈಡ್ ರೈಸ್ ಮಾಡಿ ತೆಗಿತೀನಿ ರೀ, ಆಮೇಲೆ ಉಪ್ಪಿಟ್ಟು ಮಾಡ್ಕೊತೀನಿ.
ಹ್ಞೂ ಈಗ ಸ್ನೇಹಿತರೆ ಬರೀ ಫ್ರೈಡ್ ರೈಸ್ ಮಾಡೋಣ. ತರಕಾರಿ ಇತ್ತು, ಆದ್ರೆ ಬೀನ್ಸ್ ಇರಲಿಲ್ಲ, ಇರೋದ್ರಾಗ ಮಾಡೋಣ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲಿ ಏನಿಲ್ಲ ರೀ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ತಡ ಆಗೋದಿಲ್ಲ. ಆದರೆ ತರಕಾರಿ ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ತಡ ಆಗುತ್ತೆ. ಬೆಳಿಗ್ಗೆ ಎದ್ದು ಎಲ್ಲ ತೊಳ್ಕೊಂಡು ಕಟ್ ಮಾಡ್ಕೊಂಡು ಕುಂದಿರ್ಬೇಕಂದ್ರೆ. ಈಗ ಎಣ್ಣೆ ಹಾಕಿದೆ, ಎಣ್ಣೆ ಜಾಸ್ತಿ ಹಾಕ್ತಾ ಹಾಕ್ತಾ ಜಾಸ್ತಿ ಬಿದ್ದು ಬಿಡ್ತಾರೆ. ಅದು ಇನ್ನೊಂದು ಸ್ಟೀಲ್ ಬಾಟಲ್ಲು ಒಂದು ಸ್ವಲ್ಪ ಲೀಕೇಜ್ ಆಗತೈತಿ, ಹಂಗೆ ಇದನ್ನ ಉಪಯೋಗ್ಸೋಣಾಗತ್ತೀನಿ. ಅದಾದ್ರೆ ಕಂಟ್ರೋಲ್ ಇರ್ತೈತೆ ರೀ ಹಾಕುವಾಗ ಅಂತ ಬಾಟಲ್ ಆದ್ರೆ. ಇದ್ರೊಳಗೆ ದಬುಗ್ಗನ ಬಿದ್ದು ಬಿಡ್ತೈತಿ. ಅದ್ರಾಗ ಅವಸರ್ಲೆ ಮಾಡುವಾಗಂತೂ ಏನು ಅದು ಮತ್ತು ಅದನ್ನು ತೆಗಿಯ ಅದನ್ನ ಹೆಚ್ಚಿಗೆ ಆತಂತ ತಕೋ ತಕೋತ್ರ ಕೈ ಹಿಡಿದು ಬಿಡ್ತಾವೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಆಯಿತು, ತೆಗೆದೆ ಎಣ್ಣೆನ. ಈಗ ನೋಡಿರಿ, ಇದಕ್ಕೆ ನಾನು ಫಸ್ಟಿಗೆ ಉಳ್ಳಾಗಡ್ಡಿ ಹಾಕ್ಕೊಂಡೆ. ಉಳ್ಳಾಗಡ್ಡಿ ಹಾಕಿ ಅದನ್ನ ಸ್ವಲ್ಪ ಹಸಿ ವಾಸನೆ ಹೋದ ಅದ್ರ ಜೊತೆಗೇನ ಬೆಳ್ಳುಳ್ಳಿ ಮತ್ತು ಶುಂಠಿನ ಅದೇ ಟೈಮ್ಗೆ ಹಾಕ್ಕೊಂಡು ಮೂರನ್ನು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫಾಸ್ಟಾಗಿ ಹೇಳ್ತೀನಿ, ವಿಡಿಯೋ ಸುಮ್ಮನೆ ಲೆಂದಿ ಆಕೈತಿ. ಹಾಗಾಗಿ ಫ್ರೈ ಮಾಡಿಕೊಂಡು ಘಮ ಎಲ್ಲ ಹೋದ ಅದರ ಒಳ್ಳೆಯ ಹಸಿ ಘಮ ಹಸಿ ವಾಸನೆ ಎಲ್ಲ ಹೋದಮೇಲೆ ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾರೆಟು ಏನೆಲ್ಲ ಇರ್ತವೆ ತರಕಾರಿ ಅದನ್ನು ಹಾಕ್ಕೋತೀನಿ ರೀ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಮೆತ್ತಗಾಗೋದೇನು ಬೇಡ, ಸ್ವಲ್ಪ ಬಾಯಿಗೆ ಸಿಗ್ತಿರ್ಬೇಕು ತಿನ್ನುವಾಗ ಫ್ರೈಡ್ ರೈಸ್ ಒಳಗೆ ತರಕಾರಿ. ಆ ಥರ ಒಂದು ಏಟ್ ಒಂದು ಕಾಲು ಭಾಗ ಬೆಂದರೆ ಸಾಕು, ಅಷ್ಟರೊಳಗೆ ಫ್ರೈ ಮಾಡ್ಕೊತೀವಿ. ಆಮೇಲೆ ಬೇಗ ಅಂದ್ರೆ ಬೇಗ ಆಗಿಬಿಡ್ತೈತಿ ಇದು, ಟೈಮ್ ತೊಗೊಳಲ್ಲ, ಒಂದು ಐದು ನಿಮಿಷ ಮಾಡ್ಕೊಂಬಿಡ್ಬೋದು. ತರಕಾರಿ ಕಟ್ ಮಾಡಿದ್ದಿತ್ತಪ್ಪ ಅಂದ್ರೆ ಅದು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕರಿಬೇವು ಇತ್ತು, ಕರಿಬೇವು ಹಾಕಿ ಉಪ್ಪು ಹಾಕಿ ಒಂದೆರಡು ಒಂದು ನಿಮಿಷ ಬೇಯಿಸ್ಕೊತೀನಿ ರೀ. ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತೀನಿ. ಹಾಕ್ಕೊಂಡು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲೆ. ಇದು ಬಿಟ್ಟರೆ ಇದಕ್ಕೆ ಮತ್ತೇನು ಹಾಕೋದಿಲ್ಲ. ಚಿಲ್ಲಿ ಸಾಸು, ಟೊಮೆಟೊ ಸಾಸು ಅದೆಲ್ಲ ಹಾಕ್ಕೋಬೋದು, ಚಲೋ ಆಗುತ್ತೆ. ಆದರೆ ನಾನು ಅದು ಯಾವುದನ್ನು ಹಾಕೋದಿಲ್ಲ, ನಾ ಹಾಕ್ಕೊಳ್ಳೋದು ಇಷ್ಟ ನೋಡಿರಿ. ಉಪ್ಪು, ಗರಂ ಮಸಾಲೆ, ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊತೀನಿ. ಅದು ಒಂದೊಂದು ಸರಿ ಹಾಕ್ಕೋಬೇಕು ಅನ್ಸಿದ್ರೆ ಹಾಕಿರ್ತೀನಿ, ಇಲ್ಲಾಂದ್ರೆ ಹಾಗೆ ಮಾಡಿರ್ತೀನಿ. ಆ ಸಾಸ್ ಕೂಡ ಹಾಕಿರಲ್ಲ ನಾನು. ಏನೋ ಇರಲಿ ಅಂತೇಳಿ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡಕತ್ತಿದ್ನಲ್ಲ, ಇರಲಿ ಅಂತೇಳಿ ಒಂದು ಸ್ವಲ್ಪ ಇವತ್ತು ಹಾಕಿದೆ. ಒಂಚೂರು ಕಲರು ಬೇರೆ ಬರುತ್ತೆ ಅದು ಫ್ರೈಡ್ ರೈಸು. ಹೋಟೆಲ್ನಾಗ ರೆಸ್ಟೋರೆಂಟ್ನಾಗ ಸಿಗುತ್ತಲ್ಲ ಅದೇ ಥರ ಆಗುತ್ತೆ. ಒಂಚೂರು ಸೋಯಾ ಸಾಸ್ ಹಾಕೋದ್ರಿಂದ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅನ್ನ ಮಾಡಿಟ್ಟಿರ್ತೀವಲ್ಲ ರೀ, ಅನ್ನನ ಉದುರುದ್ರಾಗಿರೋಂಥ ಅನ್ನನ ಮಿಕ್ಸ್ ಮಾಡ್ತಾ ಸಣ್ಣ ಉರಿ ಒಳಗೆ ಮಿಕ್ಸ್ ಮಾಡಿಬಿಟ್ರೆ ಫ್ರೈಡ್ ರೈಸ್ ರೆಡಿ ಆಗಿಬಿಡ್ತೈತಿ. ಲಾಸ್ಟಿಗೆ ಕಾಳು ಮೆಣ್ಸಿನ ಪುಡಿ ಹಾಕೋರಿ. ರುಚಿಯಾಗಿರೋಂಥ ಹೆಲ್ ಆರೋಗ್ಯವಾಗಿರೋಂಥ ಫ್ರೈಡ್ ರೈಸ್ ಮನೆಯೊಳಗೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಇದನ್ನು ಮಾಡಿದ್ರೆ ಮನ್ವಿತ ಡಬ್ಬಿ ಖಾಲಿ ಮಾಡ್ಕೊಂಬಂದಿರ್ತಾನೆ.
ಭಾಳ ಇಷ್ಟಪಟ್ಟು ತಿಂತಾನೆ ಮನು ಆಯಿತು, ತನ್ಮಯ್ ಅಷ್ಟಷ್ಟ ನನಗೆ ಭಾಳ ಸೇರ್ತೈತೆ ರೀ ಫ್ರೈಡ್ ರೈಸು. ಕೇಳಿದ್ರು ಒಬ್ಬರು ಶೇರ್ ಮಾಡ್ಕೊರಿ ಆ ರೆಸಿಪಿನ ಅಂತೇಳಿ. ಅವತ್ತೊಂದು ದಿವ್ಸ ನಾನು ವಿಡಿಯೋನ ಶೂಟ್ ಮಾಡೋಕ್ಕಾಗಿದ್ದಿಲ್ಲ. ಇದು ಮಾಡಿದಾಗ ಎಲ್ಲ ಥರ ತರಕಾರಿ ಇದ್ದಾಗಂತೂ ಇನ್ನೂ ರುಚಿಯಾಗತ್ತೆ ರೀ ಇದು. ಇವತ್ತಿನ ಕಡಿಮೆ ತರಕಾರಿ ಇತ್ತು. ಈಗೆಲ್ಲ ಆಯಿತು. ಸಣ್ಣ ಉರಿ ಇಟ್ಟು ರೈಸ್ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಅಂದಾಗ ಅದು ಫ್ರೈಡ್ ಆಗುತ್ತೆ, ಅದನ್ನ ಫ್ರೈಡ್ ರೈಸ್ ಆಕೈತಿ. ಹಾಗೆ ಆರಿಸಿ ಹಾಕೋಕ್ಕಿಂತ ಬಿಸಿ ಮಾಡಿ ನೋಡ್ರಿ, ಅದ್ರ ಜೊತೆಗೆ ಭಾರಿ ರುಚಿಯಾಗಿರ್ತೈತಿ. ಇದಕ್ಕೆ ಕ್ಯಾಬೇಜ್ ಬೀನ್ಸ್ ಒಂದು ಅವು ಎರಡು ಆಗ್ಬಿಟ್ಟಿದ್ರೆ ಭಾರಿ ಆಕೈತಿ. ಇನ್ನು ಲಾಸ್ಟಿಗೆ ಕಾಳು ಮೆಣಸು ಹಾಕಿ ಪುಡಿ ಹಾಕಿ ತೆಗೆದ್ಬಿಡೋದು. ವಾವ್, ಬಿಸಿ ಐತ್ರಿ, ಆರಿಂದ ಫುಲ್ಲು ಉದುರುದ್ರಾಗತ್ತೆ ಅದು. ಆಯಿತು, ಈ ಕಡೆ ಉಪ್ಪಿಟ್ಟು ಇಡ್ತೇನೆ ನಾನು. ಈಗ ಉಪ್ಪಿಟ್ಟಿಗೆ ಎಲ್ಲ ಹಾಕಿದ್ದಾತ್ರಿ. ಉಪ್ಪನ್ನ ಹಾಕೀನಿ, ಎಲ್ಲ ತರಕಾರಿನ ಹಾಕ್ಕೊಂಡಿವ್ರಿ. ಈಗ ಬೆಲ್ಲ ಹಾಕೋಣ. ಈಗ ಇಷ್ಟು ಬೆಲ್ಲ ಸಾಕು. ಈಗ ಈ ಕಡೆ ಬಿಸಿ ಬಿಸಿ ನೀರು ಇದಕ್ಕೆ ಹಾಕೋಬಿಡೋದು. ಕುದಿಲ್ರಿ, ಕುದ್ಮೇಲೆ ರವೆ ಹಾಕ್ತೀನಿ.
ಮಮ್ಮಿ, ಯಾರು ಯಾರು ಹಿಂಗ ಮಾಡತ್ತಿದ್ರ ಅದು ಏನು?
ಹ್ಞೂ ಹಸು ಕೆಚ್ಚಲ
ಹ್ಮ್ ಕೆಚ್ಚಲ.
ಹಾಲು. ಫ್ರೈಡ್ ರೈಸ್ ಮಾಡಿದಕ್ಕೆ ಮಾಡಿದ ಮಾಡಿ ಬಾಕ್ಸ್ ಕಳ್ಸಿದ ದಿವಸ ಮನು, ಮಮ್ಮಿ ನಮ್ಮ ಫ್ರೆಂಡ್ಸ್ ಎಲ್ಲ ತೊಗೊಂಡು ತೊಗೊಂಡು ತಿಂದ್ಬಿಡ್ತಾರ ಅಂತ ಹೇಳ್ಕೊಂಡು ಬರ್ತಾನೆ. ಅದಕ್ಕೆ ನಾನೇ ಹೇಳಿದೆ, ಸರಿ ಕೊಡು, ಅವ್ರೇನು ಬಾಕ್ಸ್ ತಂದಿರ್ತಾರಲ್ಲ ಅದನ್ನ ನೀನು ಶೇರ್ ಮಾಡ್ಕೊ ಅಂತ ಹೇಳೀನಿ. ಹೇಳ್ತೀನಿ ರೀ ಅದನ್ನ ಹೇಳಿದ್ರೆ ಏನು ಅನ್ಬೇಕು ಅವ ಮೊನ್ನೆ, ಮತ್ತು ನೀ ಹೇಳೇ ಇಲ್ಲ, ಯಾರು ಕೊಟ್ಟಿದ್ದಿ ತಿನ್ನಬೇಡ ಅಂತೇಳಿ ಅಂತ ಹೇಳ್ತಾನೆ. ಅದಕ್ಕೆ ಬೈದೆ, ನಿನಗೆ ಹೆಂಗೆ ನಾನು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರ್ತೀನ ಹಂಗೆ ಅವ್ರ ಅಮ್ಮಂದ್ರು ಮಾಡಿರ್ತಾರಕಂದ.
ಅಲ್ಲಿ ಸ್ಕೂಲಾಗೆಲ್ಲ ತಿನ್ನಬೇಕು, ಬೇರೆ ಎಲ್ಲಾದರೂ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಏನಾದರೂ ಕೊಡೋಕೆ ಬಂದ್ರೆ ಆವಾಗ ಹುಷಾರಾಗಿರ್ಬೇಕಂತ ಹೇಳಿದೆ. ನಾವು ಏನಾರು ಒಂದು ಒಂದು ಅರ್ಥದಾಗ ನಾವು ಹೇಳಿದ್ರೆ ಅವ್ರು ಇನ್ನೇನೋ ಇನ್ನೇನೋ ಅಂದ್ಕೊಂಡಿರ್ತಾರೆ. ಅದನ್ನ ಸರಿಯಾಗಿ ಕ್ಲಿಯರಾಗಿ ಹೇಳ್ಬೇಕು ಮಕ್ಕಳಿಗೆ. ಬಾಕ್ಸ್ ರೆಡಿ ಆಯ್ತು ಮನೊಂದು. ಈಗ ನೋಡಿರಿ, ಈಗ ನೆಲ ಒರ್ಸಾಕತ್ತೀನಿ ಮನೆ ಸ್ಕೂಲ್ ಕಳ್ಸಿದ ಮೇಲೆ. ಯಾಕಂದರೆ ಇರೋದೇ ಇಷ್ಟು ಮನೆ, ಅವ್ರು ಇಲ್ಲಿ ಮಲ್ಕೊಂಡಿರ್ತಾರೆ, ಅಲ್ಲಿ ಯಜಮಾನ್ರು ಮಲ್ಕೊಂಡಿರ್ತಾರೆ. ನಂಗೆ ಅಡುಗೆ ಮನೆ ಅಷ್ಟೇ ಇರ್ತೈತೆ, ಅದಷ್ಟೇ ಕಸ ಅಂದ್ಕೊಂಡಿರ್ತೀನಿ ನಾನು ಹೊರಗಿಂದ ಅಂದು. ಅದಕ್ಕೆ ಮನೆ ಸ್ಕೂಲ್ ಕಳ್ಸಿ ಬಂದು ಈಗ ನೆಲ ಒರ್ಸಾಕತ್ತೀನಿ. ಮತ್ತೊಂದು ಸರಿ ಕಸ ಹುಡ್ಕೊಂಡು ಒರ್ಸಾಕತ್ತೀನಿ. ಒರ್ಸಿ ಜಳಕ ಮಾಡಿ ಪೂಜೆ ಮಾಡಬೇಕು. ಸರಿ ಕಂದ, ಸೋಫಾಕ ಒರ್ಸಿದಾಕ
ಸುಪತ್ತವ
ಸದ್ಯ ಆಯ್ತು ಸೀದಾ ಮಾಡಿ ಈ ಹುಡುಗ ಇದು. ಸ್ನೇಹಿತರೆ, ಆತು ನೋಡ್ರಿ, ಎಲ್ಲ ಕೆಲಸ ಮುಗೀತು. ಯಪ್ಪ, ರಾತ್ರೆಲ್ಲ ನಿದ್ದೆನ ಅಷ್ಟು ಆಗೋದಿಲ್ಲ ರೀ. ಯಾಕಂದ್ರೆ ಏನು ಅವತ್ತದು ಆ ಘಟನೆ ಆದಾಗಿಂದ ಅದು ಮನುಷ್ಯನಿಗೆ ಸ್ವಲ್ಪ ಭಯ ಅನ್ನೋದು ಇದು ಇರ್ತೈತಲ್ಲ, ಅಂಥದ್ರಾಗ ಹೆದ್ರದವ್ರಿಗೆ ಹಗ್ಗನ ಹಾವು ಕಾಣ್ತೈತಂತ ಅಂತ ಹೇಳ್ತಾರಲ್ಲ ಶಾಸ್ತ್ರನ, ಹಾಗೆ ಆಗಿಬಿಡ್ತದೆ ಅವತ್ತು. ಹೊಸ ಒಂದು ನಾವು ಹೆಂಗೆ ಗೇಟ್ ತೆಗಿತೀವಿ ಹಂಗೆ ಗೇಟ್ ತೆಗೆದು ಒಳಗೆ ಬಂದಿದ್ದು ನಂಗೆ ಅದು ಗೊತ್ತಾಗೈತಿ. ಆದ್ರೆ ಅದು ನಂಗೆ ಆಗ ನೀವು ಹೇಳ್ದಂಗೆ ನಾನು ಆಗ ಯಜಮಾನ್ರಿಗೆ ಎಬ್ಸಕ್ಕೆ ಹೋಗಿಲ್ಲ. ಕರೆ ಹೇಳ್ಬೇಕಂದ್ರೆ ಅದು ಆಗಿ ಮಾರನೇ ದಿವ್ಸ ಮಧ್ಯಾಹ್ನ ಮಾರನೇ ದಿವಸ ಮಧ್ಯಾಹ್ನ ಊಟ ಮಾಡುವಾಗ ಹೇಳಿದೆ ನಾ ಯಜಮಾನ್ರಿಗೆ, ಈ ಥರ ಆಗೈತೆ ರಾತ್ರಿ ಅಂತೇಳಿ. ಹಾಗಾಗಿ ಆವಾಗಿಂದ ಗೇಟ್ ಕೀ ಹಾಕ್ಕೊಂಡು ಮಕ್ಕೊಳಕತ್ತೀವಿ. ಯಪ್ಪೋ, ನಿಜವಾಗಿ ನಂಗೆ ಭಾಳ ಅಂದ್ರೆ ಭಾಳ ಹೆದರಿಕೆನೇ ಹೆದರಿಕೆ ಆಗತೈತೆ ರೀ. ಯಾಕಂದ್ರೆ ನೀವು ಒಂದೊಂದು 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 ದಿನ ಒಂದೊಂದು ಏನಾದರೂ ಆಗ್ತಾನೆ ಇರ್ತಾವೆ. ಸರಿಯಾಗಿ ನಿದ್ದೆ ಆಗಿಲ್ಲ ಇವತ್ತು ನಂಗೆ, ನಿನ್ನೆನೇ ನಿದ್ದೆ ಆಗಿಲ್ಲ ಸರಿಯಾಗಿ. ಎದ್ದು ಬೇಗನೆ ಎಚ್ಚರ ಆಗೈತಿ, ಕಣ್ಣೆಲ್ಲ ಉರಿಯಾಕತ್ಯಾವು ನೋಡಿರಿ, ಇವೆಲ್ಲ ದಪ್ಪ ಆಗ್ಯಾವ. ನಿದ್ದೆ ಸರಿ ಆಗದೆ ಕಣ್ಣಿಗೆ ಇಷ್ಟಾತು. ಒಬ್ಬರು ಭಾಳ ಅಂದ್ರೆ ಭಾಳ ಅನ್ಸತೈತಿ ಈಗಂತೂ. ಯಾರಾದರೂ ಒಬ್ಬರು ಇರ್ಬೇಕಿತ್ತು ನಮ್ಮ ಜೊತೆಗೇನೋ ಅಂಥೇಳಿ. ಇಲ್ಲಾಂದ್ರೆ ಹಿಂಗೆ ಕ್ಷಣ ಕ್ಷಣನೂ ಹೆದರ್ಕೊಂಡು ಹೆದರ್ಕೊಂಡು ಸಾಯೋದು ಆಗ್ಬಿಟ್ಟೈತಿ ಅಷ್ಟೇ ಸ್ನೇಹಿತರೆ, ಏನಿಲ್ಲ. ನಿಮಗೆ ಈ ರುಟೀನ್ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.
ತತ್ವ.